ಜನ್ಯ ಪ್ರಕರಣದ ರೇಪೇಶ್ ಆರೋಪಿ ಭಾರತದಲ್ಲಿಲ್ಲ ಒಂದು ಒಳ್ಳೆ ಕಂಟ್ರಿನಲ್ಲಿ ವಿಜಯ್ ಮಲ್ಯ ತರ ಮನೆ ತಗೊಂಡು ಸೆಟ್ಲ್ ಆಗವನೆ ಅವನೆಲ್ಲ ಅವನಂತನು ಗೊತ್ತು ವಿ ವಿಗ್ಡ್ ವೇರ್ ಇಸ್ ಅವನೆಲ್ಲಿದ್ದಾನೆ ಅಂತ ಹುಡುಕಿದ್ದೇವೆ ಯಾರು ಮಾಡಕ್ ಸಾಧ್ಯ ಆಗಲ್ಲ ಅವರ್ ಟೀಮ್ ಆಸ್ ವರ್ಕ್ಡ್ ಈ ಕೇಸ್ಗೆ ಸುಮ್ನೆ ಕೈ ಇಕ್ಕಿಲ್ಲ ನಾವು ಕೈ ಇಟ್ಟಿದೀವಿ ಅಂದ್ರೆ ಅದು ಮುಟ್ಟು ನೋಡ್ಕೊಬೇಕು ಕೆಲ್ಸ ಆಬೇಕು ಅಲ್ಲಿವರೆಗೂ ನಾವು ಕೂಡ ಹೋರಾಟ ಮಾಡ್ತೀವಿ ಅವನ್ ಯಾವನ ಹಾಕಿದ್ದ ಇವನು ಫೇಸ್ಬುಕ್ ಲಾಯರ್ ಅಂತ ಲೈ ಏನೋ ಕಿವಿ ಕೊಟ್ಟು ಕೇಳಕ್ಕಾಗ ಫೇಸ್ಬುಕ್ ಲಾಯರ್ ಕಣ ನಾನು ಫೇಸ್ಬುಕ್ ಇಂದ ಜನರಿಗೆ ನೋವನ್ನ ಹೇಳಸ್ತೀನಿ ಏನ್ ನೋವಿದೆ ಸಮಾಜದಲ್ಲಿ ಫೇಸ್ಬುಕ್ ಬೇಕೇ ಬೇಕು ಫೇಸ್ಬುಕ್ ಇಲ್ಲ ಅಂದ್ರೆ ಲಾಯರ್ ಆಗಕ್ ಆಮೇಲೆ ಲಾಯರ್ ಆಗಿ ಬರೀ ಕೋರ್ಟ್ ಅಲ್ಲೇ ನ್ಯಾಯ ಗಾಂಧಿ ಬೀದಿನಲ್ಲಿ ಕೊಡ್ಸಿದ್ರೆ ನಾನು ಕೂಡ ಅವ್ರು ಅಷ್ಟು ದೊಡ್ಡ ಹೋರಾಟ ಮಾಡಿದ್ರೆ ಒಂದು ಸಣ್ಣ ಮಟ್ಟದಲ್ಲಿ ಬೀದಿನಲ್ಲಿ ಆಯಾಮೆ ಸ್ಟ್ರೀಟ್ ನಾನು ಬೀದಿನಲ್ಲಿ ನ್ಯಾಯ ಕೊಡ್ಸಿರೋಂತ ವಕೀಲನು ಕೂಡ ನ್ಯಾಯಾಲಯದಲ್ಲೂ ನ್ಯಾಯ ಕೊಡ್ಸಿರೋಂತ ವಕೀಲ ಕಣ ನಿಜವಾದ ಭಾರತ ಫೆಬ್ರವರಿಗೆ ನಿಮ್ಮಂತ ನಕಲಿ ನಕಲಿ ಬೇವರ್ಸಿಗಳಿಗೆ ನಾವು ಉತ್ತರ ಕೊಡಬೇಕಲ್ಲ ಇದು ನಮ್ಮ ಕರ್ಮ ತ್ರೀ ಡೇಸ್ ಧರ್ಮಸ್ಥಳ ಸೀರಿಯಲ್ ರೇಪ್ ಸೀರಿಯಲ್ ಕಿಲ್ಲಿಂಗ್ ಸೀರಿಯಲ್ ಬರಿಯಿಂಗ್ ಮೂರ್ ಡೆವಲಪ್ಮೆಂಟ್ ಮಾಡಿದೀವಿ ನ್ಯಾಷನಲ್ ಮೀಡಿಯಾ ಟೇಕ್ ಓವರ್ ಮಾಡಬೇಕು ಟೈಮ್ಸ್ ನೋವು ಟೇಕ್ ಓವರ್ ಮಾಡ್ತು ಇಟ್ ಆಸ್ ಬಿಕಮ್ ಎ ನ್ಯಾಷನಲ್ ನ್ಯೂಸ್ ಏನ್ ಅಧ್ಯಕ್ಷರೇ ಲಾಯರ್ ಹಿಂಗ್ ವಾದ ಮಾಡ್ತಾವನೆ ಎರಡನೇದು ಎಸ್ಪಿ ನ ಆಕ್ಟಿವೇಟ್ ಮಾಡಿದೀವಿ ಮಂಗಳೂರು ಎಸ್ಪಿ ನ ಆಕ್ಟಿವೇಟ್ ಮಾಡಿದೀವಿ ಈಸ್ ಇಂಟ್ರಾಕ್ಟಿಂಗ್ ಮೂರನೇದು ಇವತ್ತು ಕರ್ನಾಟಕ ಮಹಿಳಾ ಆಯೋಗನ ಸುಮ್ಮನೆ ಒಂದು ಡೈಲಾಗ್ ಹೊಡೆದೆ ಗೊತ್ತು ಒಂದ್ ಕಲ್ಲು ಹೊಡೆದೆ ಮಹಿಳಾ ಆಯೋಗಕ್ಕೆ ಸುಮ್ನೆ ಒಂದು ಕಿಂಡಲ್ ಮಾಡಿದೆ ಇವತ್ತು ಮೇಡಮ್ ಲೆಟರ್ ಕಳಿಸಿ ಸೆವೆನ್ ಡೇಸ್ ಅಲ್ಲಿ ಫ್ಯಾಕ್ಚುಲ್ ರಿಪೋರ್ಟ್ ಕೊಡ್ಬೇಕು ಐ ಹ್ಯಾವ್ ಅ ಗ್ರೇಟ್ ರೆಸ್ಪೆಕ್ಟ್ ಟು ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ಅಂಡ್ ಇಟ್ಸ್ ಚೇರ್ಮ್ಯಾನ್ ವಿತ್ ಗ್ರೇಟ್ ರೆಸ್ಪೆಕ್ಟ್ ಐ ಥ್ಯಾಂಕ್ ಯು ಮೇಡಮ್ ಪಬ್ಲಿಕ್ ಅಲ್ಲಿ ಕಿಂಗ್ಲ್ ಮಾತಾಡಿರಬಹುದು ನಿಮ್ ಕೈಯಲ್ಲಿ ಈ ಲೆಟರ್ ಕಿಂಡಲ್ ಮಾತಾಡಿದೀನಿ ನಿಮ್ಮ ಮನಸ್ಸಿಗೆ ಆಯೋಗಕ್ಕೆ ಏನಾದರೂ ಬೇಜಾರಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ನನಗೆ ನ್ಯಾಯ ಮುಖ್ಯ ಈ ಅನ್ಯಾಯದ ವಿರುದ್ಧ ಧ್ವನಿಯ ಗಣಸು ಈ ಊರಲ್ಲಿ ಯಾರು ಇಲ್ವಾ ನನಗೆ ನೀವು ಲೆಟರ್ ಬರ್ತಾರಲ್ಲ ಸರ್ಕಾರದ ಲೆಟರ್ ಹೋಗಿದೆ ಒಬ್ಬ ಎಸ್ ಪಿಗೆ ಗೆ ಈ ಸೀರಿಯಲ್ ಕಿಲ್ಲಿಂಗ್ ಬಗ್ಗೆ ಸರ್ಕಾರ ಕರ್ನಾಟಕ ಮಹಿಳಾ ಆಯೋಗ ಈಸ್ ನಾಟ್ ಎ ಡಮ್ಮಿ ಬಾಡಿ ಅದು ಕಾಸ್ ಇಟ್ ಜುಡಿಷಿಯಲ್ ಅಥಾರಿಟಿ ಮನ್ಸ್ ಮಾಡಿದ್ರೆ ಜಿ ಪಿನ ಕರೆಸ್ ಮೇಡಮ್ ಮಾಡ್ತಾರೆ ಮಾಡಲಿ ನಾವು ಕೂಡ ಇರ್ತೀವಿ ನಾವೇನು ನಾವೇನು ವಿರೋಧ ಮಾಡೋರೇನಲ್ಲ ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ತರ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ ನಾವು ಅಂತ ಶೂಟ್ ಮಾಡಿ ಬೂದಿ ಮಾಡಾಕ್ಬಿಡ್ಬೇಕು ನಾವು ಸ್ಕಾಟ್ಲೆಂಡ್ ಪೊಲೀಸರನ್ನ ಕರ್ಕೊಂಡ್ ಬಂದು ಇನ್ವೆಸ್ಟಿಗೇಷನ್ ಮಾಡಸಕ್ ಆಗಲ್ಲ ನಮ್ ಕರ್ನಾಟಕದ ಪೊಲೀಸರು ಸ್ಕಾಟ್ಲ್ಯಾಂಡ್ ಪೊಲೀಸ್ಗಿಂತ ಒಂದ್ ಹೆಜ್ಜೆ ಮುಂದೆ ಇದಾರೆ ಬಟ್ ಒಂದೇ ಒಂದೇಂದ್ರೆ ಪೊಲಿಟಿಕಲ್ ಪ್ರೆಷರ್ ಇದೆ ಸೋಷಿಯಲ್ ಪ್ರೆಷರ್ ಇದೆ ಆಮೇಲೆ ಕಿಲ್ಲರ್ ಆ ಎಣೆಗಳನ್ನ ಮುಚ್ಚಾಕ್ದನು ತುಂಬಾ ದೊಡ್ಡ ಪ್ರಭಾವ ಇದ್ದಾನೆ ಸರ್ಕಾರ ತಯಾರಿ ಮಾಡದೆ ಇಂತ ಗೋಲ್ ಮಾಲ್ ನನ್ನ ಮಗನಿಗೆ ಕೈ ಆಗಲ್ಲ ಕರ್ನಾಟಕ ಪೊಲೀಸ್ನವ್ರದ್ದು ಬರೀ ಮಾತು ಸಿರ್ಫ್ ಹಿಮ್ಮತ್ ಕಿಲ್ಲರ್ಗೆ ಕೈ ಇಡಕ್ ಆಗಲ್ಲ ಸರ್ಕಾರ ತನ್ನದೇ ಆದಂತ ಪ್ರಿಪರೇಷನ್ ಮಾಡುತ್ತೆ ಇಂಟೆಲಿಜೆನ್ಸ್ ಇನ್ಪುಟ್ಸ್ ಮತ್ತೆ ಈ ಕೊಲೆಗಳ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿ ಎವಿಡೆನ್ಸ್ ಕಲೆ ಹಾಕುತ್ತೆ ಡೆಫಿನೆಟ್ಲಿ ಆಕ್ಷನ್ ಅಂತೂ ಹಾಗೆ ಆಗುತ್ತೆ ಇದು ನನ್ನ ನಂಬಿಕೆ ಅಂಡ್ ಐ ಬಿಲೀವ್ ಇನ್ ಈ ದೇಶದ ಸಂವಿಧಾನವನ್ನು ನಂಬಿರುವಂತ ವ್ಯಕ್ತಿ ನಾನು ಈ ದೇಶದ ಕಾನೂನನ್ನು ನಂಬಿರುವಂತ ವ್ಯಕ್ತಿ